ಸ್ನೇಹಿತರೆ, ಕೆಂಗೇರಿಯ ಮತ್ತೊಂದು ಪುರಾತನ ದೇವಸ್ಥಾನಕ್ಕೆ ನಾನು ಇವತ್ತು ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಇದು ನೀವೆಲ್ಲ ನೋಡ್ತಾ ಇರ್ತಕ್ಕಂಥ, ನೋಡಿ ಸುಮ್ಮನೆ ಮುಂದೆ ಹೋಗತಕ್ಕಂಥ ಕೆಂಗೇರಿಯ ಹೃದಯ ಭಾಗದಲ್ಲಿ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಈಗ ಮೇನ್ ರೋಡ್ ಪಕ್ಕಕ್ಕೆ ಇದೆ, ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಇದೆ ಇದು. kengeri ಬಸ್ ಸ್ಟ್ಯಾಂಡ್ ಇದೆಯಲ್ಲ, ನೀವೆಲ್ಲ ಮೈಸೂರಿಗೆ ಹೋಗಿ ಬಸ್ ಹತ್ತುತ್ತೀರಲ್ಲ, ಚನ್ನಪಟ್ಟಣ, ರಾಮನಗರ, ಮೈಸೂರಿಗೆ ಹೋಗಕ್ಕೆ, ಅದು ಎದುರುಗಡೆ ಇರುವಂಥ ಕೋದಂಡರಾಮಸ್ವಾಮಿ ದೇವಸ್ಥಾನ. ಎಸ್, ನೀವೆಲ್ಲ ನೋಡಿದ್ದೀರ ಇದನ್ನ, ನೋಡ್ಕೊಂಡು ಮುಂದಕ್ಕೆ ಹೋಗಿದ್ದೀರಾ. ಯಾಕೆಂದ್ರೆ ಈ ರಶಲ್ಲಿ ನಿಮಗೆ ಊರಿಗೆ ಹೋಗ್ಬಿಟ್ರೆ ಸಾಕಪ್ಪ ಅನ್ನೋದಿರುತ್ತೆ. ಯಾರೂ ಇದ್ರೊಳಗೆ ಬಂದಿಲ್ಲ. ನಾನು ನಿಮ್ಮನ್ನು ಇದ್ರೊಳಗೆ ಕರ್ಕೊಂಡೋಗಿ ಶ್ರೀರಾಮ ದೇವರನ್ನ ತೋರಿಸ್ತಾ ಇದ್ದೀನಿ ನಿಮ್ಗೆ ಇವಾಗ. ಕೆಂಗೇರಿಯ ಮತ್ತೊಂದು ಪುರಾತನ ದೇವಸ್ಥಾನ ಶ್ರೀರಾಮ ಕೋದಂಡರಾಮಸ್ವಾಮಿ ದೇವಸ್ಥಾನ. ಇಲ್ಲಿ ನೋಡ್ರಿ ಕಂಬ ಎಷ್ಟು ಚೆನ್ನಾಗಿದೆ ನೋಡ್ರಿ, ಇಲ್ಲಿ ತೋರಿಸಿ ಬ್ರಿಜೇಶ್. ಇಲ್ಲಿ ನೋಡ್ರಿ, ಇಲ್ಲಿ ಪಟ್ಟಿಗಳು, ಕಲ್ಲಿನಲ್ಲೇ ಮಾಡಿದ ಪಟ್ಟಿಗಳು. ಈ ಕಂಬದ ಮೇಲೆ ತೋರಿಸಿ ಬ್ರಿಜೇಶ್, ಅಲ್ಲಿ ಕಂಬದ ಮೇಲೊಂದು ಕಲ್ಲಿನ ದೀಪ ನೋಡಿ. ಅಲ್ಲಿ ಪ್ರತಿ ಆಂಜನೇಯನ ಗುಡಿ ಮುಂದೆ ನಾನು ಇದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನೂ ಒಂದೆರಡು ಇದೆ, ಅದನ್ನು ತೋರಿಸ್ತೀನಿ. ಕಂಬದ ಮೇಲೊಂದು ಕಲ್ಲಿನ ದೀಪ, ಅದ್ರ ಒಳಗಡೆ ಪೂರ್ತಿ ಹೊಂಗೆ ಎಣ್ಣೆಯನ್ನು ತುಂಬಿ ದೀಪ ಹಚ್ಚಿಟ್ಬಿಡ್ತಾ ಇದ್ರು. ಇದು ಯುದ್ಧ ತಂತ್ರಗಳಲ್ಲಿ ಒಂದು, ನಾನು ನಿಮ್ಗೆ ತುಂಬಾ ಕಡೆ ಹೇಳಿದ್ದೀನಲ್ಲ. ಆ ದೀಪ ಬೆಳಗಾನ ಉರಿತಾ ಇತ್ತು, ಅಂಥ ದೀಪ ಇದು. ಬನ್ನಿ ದೇವ್ರು ನೋಡೋಂಥ ಸಮಯ. ಎಂದಿನಂತೆ ಇವತ್ತು ಬ್ರಿಜೇಶ್ ನನ್ನ ಜೊತೆ ಇದ್ದಾರೆ. ಬನ್ನಿ ಬ್ರಿಜೇಶ್. ಎಂದಿನಂತೆ ಶ್ರೀರಾಮ ದೇವರ ಪಾದಸೇವಕ ವೀರಾಂಜನೇಯನನ್ನು ತೋರಿಸಿ ಬ್ರಿಜೇಶ್ ಇಲ್ಲಿ. ಕೆಂಗೇರಿಯ ಪುರಾತನ ದೇಗುಲಗಳಲ್ಲಿ ಒಂದಾದಂಥ ಕೋದಂಡರಾಮಸ್ವಾಮಿಯನ್ನು ನೀವು ನೋಡ್ತಾ ಇದ್ದೀರಿ. ಶ್ರೀರಾಮ ದೇವರು ಲಕ್ಷ್ಮಣ ಸೀತಾ ಸಹಿತನಾಗಿ, ಆಂಜನೇಯ ಸಹಿತನಾಗಿ ಶ್ರೀರಾಮ ದೇವರು ನಿಮಗೆ ದರ್ಶನವನ್ನು ಕೊಡ್ತಾ ಇದ್ದಾರೆ. ಬಹಳ ಅಮೋಘವಾದಂಥ ದೃಶ್ಯವನ್ನು ತೋರಿಸಿ ಬ್ರಿಜೇಶ್. ಬಹಳ ಅಮೋಘವಾದಂಥ ದೃಶ್ಯ. ಶ್ರೀರಾಮದೇವರು, ಲಕ್ಷ್ಮಣ ದೇವರು, ಸೀತಾಮಾತೆಯವರು ಮತ್ತು ವೀರಾಂಜನೇಯ ಸಮೇತರಾಗಿ ಶ್ರೀರಾಮ ದೇವರು ನಮಗೆ ದರ್ಶನವನ್ನು ಕೊಡ್ತಾ ಇದ್ದಾರೆ. ನೋಡಿ ಪುನೀತರಾಗಿ. ಇದನ್ನು ನೋಡಿದ ಮೇಲೆ ಶ್ರೀರಾಮ ದೇವರ ದರ್ಶನಕ್ಕಾಗಿ ನೀವು ಬಂದೇ ಬರ್ತೀರಿ. ಈಗ ಅರ್ಚಕರು ಈಗ ನಮಗೊಂದು ಮಂಗಳಾರತಿ ಕೊಡ್ತಾರೆ. ನೋಡ್ಬಿಟ್ಟು ಪರಮಭಾಗ್ಯ, ಈ ಭಾಗ್ಯದಲ್ಲಿ ನನಗೊಂದು ನಾಲ್ಕಾಣಿ ಪುಣ್ಯ, ನಿಮಗೆ ಶ್ರೀರಾಮ ದೇವರನ್ನು ತೋರಿಸಿದಂಥ ಭಾಗ್ಯ ನನ್ನದು.
ಬನ್ನಿ ಬ್ರಿಜೇಶ್, ಮಿಕ್ಕ ದೇವರುಗಳನ್ನು ಬನ್ನಿ ಸ್ನೇಹಿತರೆ, ಮಿಕ್ಕ ದೇವರುಗಳನ್ನು ನಿಮಗೆ ತೋರಿಸ್ತೀನಿ. ಎಲ್ಲಕ್ಕಿಂತ ಮೊದಲು ಗಜಾನನ ಮೂರ್ತಿಯನ್ನು ನೋಡಿ ಬ್ರಿಜೇಶ್ ತೋರಿಸಿ, ಗಜಾನನನ್ನು ತೋರಿಸಿ ನೋಡಿ ಸ್ನೇಹಿತರೆ, ಧನ್ಯರಾಗಿ ಆಯ್ತೆ. ಬನ್ನಿ ಈಗ ಸತ್ಯನಾರಾಯಣ ಸ್ವಾಮಿಯ ದರ್ಶನವನ್ನು ಸಹ ಇವತ್ತು ನಾನು ನಿಮ್ಗೆ ಮಾಡಿಸ್ತೀನಿ. ಭಾಳ ಅಪರೂಪ ನಾನು ನಿಮ್ಗೆ ಸತ್ಯನಾರಾಯಣ ಸ್ವಾಮಿಯನ್ನು ತೋರಿಸಿರೋದು. ತೋರಿಸಿ ಬ್ರಿಜೇಶ್. ಹಾಂ ಹಾಂ, ಸತ್ಯನಾರಾಯಣ ಸ್ವಾಮಿಯನ್ನು ತೋರಿಸಿದ್ದೀರಿ. ಹಾಗೆ ಮಹಾಲಕ್ಷ್ಮಿಯೂ ಇದ್ದಾಳೆ ಇಲ್ಲಿ, ಮಹಾಲಕ್ಷ್ಮಿಯನ್ನು ತೋರಿಸ್ತೀನಿ, ಬನ್ನಿ ತೋರಿಸ್ತೀನಿ. ಮಹಾಲಕ್ಷ್ಮಿಯನ್ನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಮಹಾಲಕ್ಷ್ಮಿಯನ್ನು ನೋಡಿ ನಿಮ್ಮ ಮನದಾಸೆಗಳನ್ನು ಕೇಳ್ಕೊಳ್ಳಿ, ಪೂರೈಸ್ಕೊಳ್ಳಿ. ದೇವಸ್ಥಾನಕ್ಕೆ ಬಂದು ಪುನೀತರಾಗಿ. ಇಲ್ಲಿ ನೋಡಿ ನಮ್ಮ ಗಂಜಾ ಮಾರ್ಕ್ ನೋಡ್ರಿ ಇಲ್ಲಿ, ಹಾಂ, ಪಂಚಮುಖಿ ಆಂಜನೇಯ ಮತ್ತು ದೇವಿ ದುರ್ಗಾದೇವಿ. ಹಾಂ, ಭಾಳ ಹಳೇ ಪೇಂಟಿಂಗು ಆಯಿತಾ, ಭಾಳ ಚೆನ್ನಾಗಿದೆ. ಇಲ್ಲಿ ಬಂದರೆ ಗರುಡ ಸ್ವಾಮಿಯವರು, ಇಲ್ಲಿ ನೋಡಿ ಗರುಡರನ್ನು ತೋರಿಸಿ, ಹಾಂ ತೋರಿಸಿ ಬ್ರಿಜೇಶ್. ಗರುಡರು, ಇದು ಶ್ರೀರಾಮದೇವರ ಉತ್ಸವ ಮೂರ್ತಿ. ಬನ್ನಿ ಬ್ರಿಜೇಶ್. ಸ್ನೇಹಿತರೆ, ನೀವು ಹಿಂದೆಂದೂ ನೋಡಿರದ ಅಪರೂಪದ ವಿಗ್ರಹಗಳನ್ನು ಈ ದೇವಸ್ಥಾನದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ನೀವು ಅದಕ್ಕಾದ್ರೂ ಈ ದೇವಸ್ಥಾನಕ್ಕೆ ಬಂದು ನೋಡಲೇಬೇಕು, ನೀವೆಲ್ಲ ಆಸ್ತಿಕರಾಗಿದ್ದಲ್ಲಿ. ಅಫ್ಕೋರ್ಸ್ ನೀವೆಲ್ಲ ಆಸ್ತಿಕರೇ ಅಲ್ವೇ. <laughs> ಗಣಪತಿ ತೋರಿಸಿ ಬ್ರಿಜೇಶ್. ಗಣಪತಿ ನೀವು ನೋಡಿದಿರಿ, ಆದರೂ ಮತ್ತೊಂದ್ಸಲಿ ನಿಮ್ಮ ಭಕ್ತಿಗೆ ಗಣಪತಿಯನ್ನು ತೋರಿಸಿ ಬ್ರಿಜೇಶ್. ಗಣಪತಿ ಬನ್ನಿ, ಹಾಗೆ ಬನ್ನಿ. ನಾಟ್ಯ ಗಣಪತಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಂ, ಕೆತ್ತಿದ ಶಿಲ್ಪಿಗೆ ನಮೋ ನಮಃ ಕಣ್ರಿ. ಭಗವಂತ ಅವ್ರ ಕೈಯ ತುದಿಯ ಬೆರಳುಗಳಲ್ಲಿ ಕೂತ್ಬಿಟ್ಟಿದ್ದಾನೆ ಅಲ್ವೇನ್ರಿ. ನಾಟ್ಯ ಗಣಪತಿ. ಸೂರ್ಯದೇವರು, ಸಪ್ತಾಶ್ವಗಳನ್ನು ಏರಿದಂಥ ಸೂರ್ಯದೇವ ನೋಡಿ ಇಲ್ಲಿ, ಬಹಳ ಅಪರೂಪದ ವಿಗ್ರಹ ಸೂರ್ಯದೇವ. 7 ಕುದುರೆಗಳನ್ನು ಏರಿ ನಿಂತು ಸೂರ್ಯದೇವ ಪ್ರಯಾಣಕ್ಕೆ ಅಡಿಯಾಗಿದ್ದಾನೆ. ನಮ್ಮನ್ನೆಲ್ಲ ಕಾಪಾಡ್ತಾ ಇರ್ತಕ್ಕಂಥ ಸೂರ್ಯದೇವರನ್ನು ನೋಡಿದ್ರಲ್ಲ, ಬನ್ನಿ. ಇದು ಬಹಳ ಅಪರೂಪದ್ದು ಲಕ್ಷ್ಮೀ ಗಣಪತಿ ನೋಡಿ ಎಷ್ಟು ಚೆನ್ನಾಗಿದೆ ಲಕ್ಷ್ಮೀ ಗಣಪತಿ. ನೀವೆಲ್ಲೂ ಹಿಂದೆ ನೋಡಿರ್ಲಿಕ್ಕಿಲ್ಲ 100%. ತೋರಿಸಿ ಬ್ರಿಜೇಶ್ ಇದನ್ನ. ಲಕ್ಷ್ಮೀ ಗಣಪತಿ ಆಯ್ತೆ. ಇವರು ನೀವು ನೋಡಿದಿರಿ, ಸಾರಿ, ಆಂಜನೇಯ ದೇವರು, ಮುಖ್ಯ ಪ್ರಾಣ ದೇವರನ್ನ ನೋಡ್ತಾ ಇದ್ದೀರಾ. ಲಕ್ಷ್ಮೀ ನೃಸಿಂಹ, ಎಂಥ ಚಂದ ನೋಡ್ರಿ ಲಕ್ಷ್ಮೀ ನೃಸಿಂಹ. ದಕ್ಷಿಣಾಮೂರ್ತಿ, ದಕ್ಷಿಣಾಮೂರ್ತಾಯ ಶುದ್ಧ ಜ್ಞಾನೈಕ ಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ಶ್ರೀ ದಕ್ಷಿಣಾಮೂರ್ತಿಯೇ ನಮೋ ನಮಃ. ದಕ್ಷಿಣಾಮೂರ್ತಿ ನಮಗೆಲ್ಲ ವಿದ್ಯೆ ಕೊಟ್ಟು ಗುರು ಕಣ್ರಿ. ದಕ್ಷಿಣಾಮೂರ್ತಿ ನೋಡಿದ್ರಿ.
ಶಂಕರನಾರಾಯಣ ದೇವರು, ಇದು ನೀವು ಅಪರೂಪ ನೋಡಿರಲ್ಲ ಎಲ್ಲುವೆ ಬೆಂಗಳೂರಲ್ಲಿ. ಶಂಕರನಾರಾಯಣ ದೇವರು, ಶಂಕರನಾರಾಯಣರು ಆಯ್ತೆ. ಧನ್ವಂತ್ರಿ ನೀವು ನೋಡೇ ಇಲ್ಲ, I bet ನೀವು ನೋಡಿಲ್ಲ. ಧನ್ವಂತ್ರಿಯನ್ನು ತೋರಿಸಿ. ನಮ್ಮೆಲ್ಲ ರೋಗಗಳಿಗೂ ಔಷಧಿಯನ್ನು ಕಂಡುಹಿಡಿದಿರತಕ್ಕಂಥ ಪುಣ್ಯಾತ್ಮ ಧನ್ವಂತ್ರಿ. ಧನ್ವಂತ್ರಿ ಅವ್ರಿಗೆ ನಮಸ್ಕಾರ ಮಾಡಿ, ಆರೋಗ್ಯ ವೃದ್ಧಿ ಆಗುತ್ತೆ. ವಾಸುದೇವರು ಇಲ್ಲಿ ತೋರಿಸಪ್ಪ. ಎಷ್ಟು ಚೆನ್ನಾಗಿದೆ. ತೋರಿಸಿ ಬಿಜೇಶ್, ತೋರಿಸ್ತಾ ಇದ್ದೀರಾ ಮಹಾಲಕ್ಷ್ಮಿಯನ್ನ? ಹಾಂ, ಹಯಗ್ರೀವ ದೇವರು ಬಹಳ ಅಪರೂಪಕ್ಕೆ ನೀವು ಬೆಂಗಳೂರಲ್ಲಿ ನೋಡಿರೋದು ಹಯಗ್ರೀವ ದೇವರನ್ನ. ನೋಡಿ ಇಲ್ಲಿ ಹಯಗ್ರೀವ ದೇವರು ನೋಡೋಕ್ಕೆ ಖುಷಿ ಕಣ್ರಿ, ಎಷ್ಟು ಚೆನ್ನಾಗಿ ಕೆತ್ತಿದಾರ್ರಿ ಹಯಗ್ರೀವ ದೇವರು. ಇದನ್ನು ನೀವು ನೋಡಿಲ್ಲ, ನಾನು ನೋಡಿಲ್ಲ. ಜರವಾಸುದೇವ, ಹಿರಿಯರು ಆಸ್ತಿಕರು ಪಂಡಿತರು ಇದನ್ನು ಏನು ಅಂತ ನನಗೆ ಹೇಳ್ಕೊಡ್ಬೇಕು. ಜರವಾಸುದೇವರು, ಜರವಾಸುದೇವರು ಎಷ್ಟು ಚೆನ್ನಾಗಿದೆ ನೋಡ್ರಿ. ಜರವಾಸುದೇವರು. ಗರುಡರು ತೋರಿಸಿ ಬೇಷಿದ್ನ ಗರುಡರು, ಗರುಡರು ಬಾಬಾ ನೋಡೋಕೆ ಎರಡು ಕನ್ಸಾಲ್ದು ಸ್ನೇಹಿತರೆ. ಭಾಳ ಪುರ್ಸೊತ್ತು ಮಾಡ್ಕೊಂಬಂದು 1 ಅವರ್ ನೀವು ಇಲ್ಲಿ ಕಳೆದುಬಿಟ್ರೆ ಎಂಥ ದಿವ್ಯಾನುಭೂತಿ ಅಂತೀರ. ಬನ್ನಿ ಬನ್ನಿ, ಮತ್ತೊಂದು ಮತ್ತೊಂದು ಇನ್ನೊಂದು ಬಹಳ, ಎರಡು ಬಹಳ ಅಪರೂಪ. ಚಂದ್ರದೇವರು, ಚಂದ್ರಮಾ ಮನಸೋ ಜಾತಃ. ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡುವಂಥ ಪುಣ್ಯಾತ್ಮ ಚಂದ್ರದೇವರು ನೋಡ್ರಿ, ಪುಣ್ಯಾತ್ಮ. ಇದನ್ನ ನೋಡ್ರಿ, ವಿಷ್ಣು ದುರ್ಗಿ. ನಾನೆಲ್ಲೂ ಕೇಳಿರ್ಲಿಲ್ಲ, ಇಲ್ಲೇ ಮೊದಲು ನೋಡ್ರಿ ವಿಷ್ಣು ದುರ್ಗಿ. ನೋಡಿದ್ರಲ್ಲ ಸ್ನೇಹಿತರೆ, ಎಂಥ ಅಪರೂಪದ ದೇವಸ್ಥಾನ ಕೆಂಗೇರಿಯಲ್ಲಿ ನಮ್ಮ ಕಣ್ಣ ಮುಂದೆ ಶತಮಾನಗಳಿಂದ ಇದೆ. ನಾವು ನೋಡದೆ ನಮ್ಮ ಪಾಡು ನಾವಲ್ಲಿ ಓಡಾಡ್ತಾ ಇದ್ದೀವಿ. ನೀವು ಒಳಗಡೆ ಬಂದು ನೋಡಬೇಕಾಗಿ ಸವಿನಯ ಪ್ರಾರ್ಥನೆ. ಬನ್ನಿ ಇನ್ನೊಂದು ಕಡೆ ಹೋಗೋಣ ಪ್ಲೀಸ್. ಸ್ನೇಹಿತರೆ, ಮುಗಿಸೋದಕ್ಕೆ ಮುಂಚೆ ಈ ದೇವಸ್ಥಾನದ ಆವರಣದಲ್ಲಿರೋ ಎರಡು ಅತ್ಯಪರೂಪದ ಮರಗಳನ್ನು ನಿಮಗೆ ಪರಿಚಯ ಮಾಡಿಸ್ತೀನಿ. ಒಂದು ಶಮಿ ವೃಕ್ಷ, ಬನ್ನಿ ಬನ್ನಿ ಮರ.
ನಮ್ಮ ಹೆಮ್ಮೆಯ ಮಹಾರಾಜರು ಪ್ರತಿ ವರ್ಷ ದಸರಾದ ವಿಜಯದಶಮಿಯಲ್ಲಿ ಹೋಗಿ ಬನ್ನಿ ಪೂಜೆ ಮಾಡೋದು ಇದನ್ನೇ. ಇದಕ್ಕೋಸ್ಕರನೇ ಜಂಬೂ ಸವಾರಿ. ಹೆಂಗೆ ಹಾಂ, ಇದೇ ಬನ್ನಿ ಮರ ತೋರಿಸಿ ಬ್ರಿಜೇಶ್ ಇದನ್ನ. ಬನ್ನಿ ಮರ ಭಾಳ ಶ್ರೇಷ್ಠವಾದಂಥ, ಭಾಳ ಪವಿತ್ರವಾದಂಥ ಮರ. ನೀವು ಬನ್ನಿ ಮರ ನೋಡೋಕ್ಕೂ ಬರ್ಬೇಕು ಇಲ್ಲಿಗೆ. ಎಷ್ಟು ಚೆನ್ನಾಗಿದೆ ಅಲ್ವೇ? ಮತ್ತೊಂದು ವೃಕ್ಷ ಬನ್ನಿ ಇಲ್ಲಿ. ಆ ವೃಕ್ಷದ ಮುಂದೆ ನೋಡಿ, ಇಲ್ಲಿ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಗಣಪನನ್ನು ತೋರಿಸಿ ಬ್ರಿಜೇಶ್, ಹಾಗೆ ಆ ಗಣಪತಿನ ತೋರಿಸಿದ್ರಾ? ಹಿಂದೆ ಬಂದಾಗ ನಾನು ತುಂಬ ಕಡೆ ತೋರಿಸಿದ್ದೀನಿ ನಿಮಗೆ ನಾಗಲಿಂಗ ಪುಷ್ಪ. ನಾನೆಲ್ಲ ನಿಮಗೆ ತುಮಕೂರು ಸೈಡಲ್ಲಿ ಒಂದೆರಡು ಕಾಡೊಳಗೆ ತೋರಿಸಿದ್ದೀನಿ ನೋಡಿ ಇಲ್ಲಿ ನಾಗಲಿಂಗ ಪುಷ್ಪದ ಮರ. ನೀವು ಈಗ ಅಪರೂಪ ಅಪರೂಪ ಈಗ ನಿಮಗೆ ಮಕ್ಕಳನ್ನ ಕರ್ಕೊಂಬಂದು ನಾಗಲಿಂಗ ಪುಷ್ಪ ಅಂದ್ರೆ ಏನು ಅಂತ ತೋರಿಸ್ಬೋದು. ಆ ಹೂಗಳು ಬಿದ್ದಾಗ ಒಳಗಡೆ ಪುಟ್ಟ ಲಿಂಗು ಥರ ಇರುತ್ತೆ. ತೋರಿಸಿ ಬ್ರಿಜೇಶಲ್ಲಿ ನಾಗಲಿಂಗ ಪುಷ್ಪದ ಮರ. ಈ ಎರಡು ಮರ ತೋರ್ಸೋಕ್ಕೆ ನಿಮ್ಮ ಮಕ್ಕಳಿಗೆ ಕರ್ಕೊಂಬನ್ನಿ ಇಲ್ಲಿಗೆ. ಬನ್ನಿ ಮರ ಅಂದ್ರೆ ಏನು ಅಂತ ನೀವು ಗೂಗಲ್ ಮಾಡಿ ನೋಡೋದು ಬೇಕಾಗಿಲ್ಲ. Kengeri ಈ ದೇವಸ್ಥಾನದ ಒಳಗಡೆ ಬನ್ನಿ ಮರ ಏನು ಅಂತ ಇದೆ, ಬಂದು ಕರ್ಕೊಂಬಂದು ತೋರಿಸಿ, ನಾಗಲಿಂಗ ಪುಷ್ಪವನ್ನು ತೋರಿಸಿ. ಈಗ ಅದಿನ್ನು ಮೊಗ್ಗು ಮೇಲಿದೆ, ಇದೆಲ್ಲ ಇದೆ, ಹೂ ಮೇಲ್ಗಡೆ ಇದೆ, ಸ್ವಲ್ಪ ಮೇಲೆ ಬಿಟ್ಟಿದೆ. ಆಯ್ತೇ, ಬನ್ನಿ ಹೋಗೋಣ.